ಈಗ ಇಲ್ಲಿ ಬಂದೇ ಬಂದ್ರೆ ಆಗ್ಲೇ ನನ್ನ ತಮ್ಮ ತುಂಬಾ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರೋದ್ರೆ ಇಲ್ಲಪ್ಪ ನಮ್ಮ ಬಂದೇ ಒಂದು ಕೆಲಸ ಇಲ್ಲ ಅದು ಮುಗಿಸ್ಕೊಳೇ ಬರುತ್ತಾರ ಅಂತ ಹೇಳ್ತೀನಿ ಯಾಕೆಂದ್ರೆ ಆ ಮರಗಳು ನಮಗೆ ಅಷ್ಟೊಂದು ಸ್ವಾಗ್ಯತೆಗೆ ಹಿಂದೆ ಬರೋದಿತ್ತು ಈಗ ಆಕ್ಚುಲಿ ನನ್ನೇ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಅಮ್ಮನಿಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ಕೊಬೇಕು ರಾತ್ರಿ ಹಾಕ್ಬೇಕಾಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ತಾ ಆದಾಗ ನೋಡ್ಬೇಡ ಅಮ್ಮನ್ನ ದಯ ಮಾಡಿ ನಾನು ಸ್ವಲ್ಪ ಜಾಗ ಮಾಡ್ಕೊಂಡು ಕೈ ಹೇಳಿ ಮಾಡಿ ಅಂತ ಮೊದಲೇ ಕೇಳ್ಕೊಂಡ್ಬಿಡ್ತೀನಿ ದಯ ಮಾಡಿ ಈಗ ಐದು ವರ್ಷ ಇಲ್ಲಿ ಇಷ್ಟು ಹೊತ್ತು ಮೇಲೆ ಮೇಲೆ ಅಮ್ಮ ಏನೇನು ಮಾಡಿದರೆ ಏನೇನು ತರಬೇಕು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ವಿಷ್ ಮಾಡಿದ್ರು ತುಂಬಾ ನಾನು ರಾಜಕೀಯ ಮಾತಾಡಲ್ಲ ಆದರೂ ಕೂಡ ಒಂದೇ ಮಾತನ್ನು ಮುಗಿಸ್ತೇನೆ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆ ನಿಲ್ತೇನೆ ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಂಬಿ ಒಂದು ಸಂಬಂಧ ಇಲ್ಲ ಅಂತ ಹೇಳೋದು ಸಾಯಿಯವರೆಗೂ ತಾಯಿ ತಾಯೇ ರೆಡಿ ನಾವು ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇದೆ ಆದ್ರಿಂದ ಇವತ್ತು ಅಪ್ಪ ಏನೇ ಗುಂಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ಬದ್ಧವಾಗಿರ್ತೀವಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹಂಗೆ ನನ್ನ ಮಾತು ಹೋಗಿ ಅಮ್ಮ ಮಾತಾಡ್ತಾರೆ ಥ್ಯಾಂಕ್ ಯು ಈಗ ಇಲ್ಲಿ ಬಂದೇ ಆಗ್ಲೇ ನನ್ನ ತಮ್ಮ ತುಂಬಾ ಅಷ್ಟೆಲ್ಲ ಏನಿಲ್ಲ ಯಮ ಕೂಡ ಬಂದು ಕರೆದ್ರೆ ಇರಪ್ಪ ನಮ್ಮ ಬಂದೇ ಒಂದು ಕೆಲಸ ಇಲ್ಲ ಅದು ಮುಗಿಸ್ಕೊಂಡೇ ಬದತ್ತಾರ ಅಂತ ಹೇಳ್ತೀನಿ ಯಾಕೆಂದ್ರೆ ನಮ್ಗೆ ಅಷ್ಟೊಂದು ಸ್ವಾಗತ ಇರೋದು ಈಗ ಎಲ್ಲ ಬರೋಸಲ್ಲಿ ಹಿಂದೆ ಬರೋದಿತ್ತು ಈಗ ಆಕ್ಚುಲಿ ನನ್ನೇ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಅಮ್ಮನ್ಗೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ತಾರೆ ರಾತ್ರಿ ಹಾಕ್ಬೇಕಾಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ತಾ ಇದ್ದೀನಿ ಆದ್ರೆ ನೋಡ್ಬೇಕು ಅಮ್ಮನ್ನ ದಯ ಮಾಡಿ ನನ್ಗೆ ಸ್ವಲ್ಪ ಜಾಗ ಮಾಡ್ಕೊಡಿ ಕೈ ಎಳಿಬಿಡಿ ಅಂತ ಇಲ್ಲಿಂದ ಬಂದ್ಲೇ ಕೇಳ್ಕೊಂಡ್ಬಿಡ್ತೀನಿ ದಯ ಮಾಡಿ ಈಗ ಐದು ವರ್ಷ ಇಲ್ಲಿ ಇಷ್ಟು ಹೊತ್ತು ಮನೆ ಮೇಲೆ ಅಪ್ಪ ಏನ್ ಮಾಡಿದಾರೆ ಏನೇನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಡಿಸ್ಟ್ ಮಾಡಿದ್ರು ತುಂಬಾ ನಾನು ಇಯರ್ ಮಾತಾಡಲ್ಲ ಆದ್ರೂ ಕೂಡ ಅದೊಂದೇ ಮಾತನ್ನು ಮುಗಿಸ್ತೇನೆ ಅಮ್ಮ ಏನೇ ನಿರ್ಧಾರ ಕೂಡ ತಗೊಂಡ್ರುಗಡೆ ನಿಂತೇವೆ ಅದ ಯಾವ ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರನೇ ಇರಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮಗೋ ಸಮಾಧಾನ ಅಂತ ಹೇಳೋದ್ ಸಾಯಿಯವರೆಗೂ ತಾಯಿ ತಾಯಿ ಮನೆಗೂ ನಮಗೂ ಅಷ್ಟ ಪ್ರಾಧಿಲ್ಯತೆ ಇದೆ ಇವತ್ತು ತಮ್ಮ ಏನೋ ನಿಂತಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗಲಿ ಪದವಾಗಿರ್ತೀವಿ ಎಲ್ಲಾ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹಂಗೆ ನಾನು ಮಾತುಕತೆ ಅಮ್ಮ ಮಾತಾಡ್ತಾರೆ ಯು ಇದು ಮಾನವೀಯ ಸಂದೇಶದ ಜನವಾಹಿನಿ